ಬೀದರ್ ಜಿಲ್ಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ನ್ಯಾಷನಲ್ ಹೆರಾಲ್ಡ್ ಯಂಗ್ ಇಂಡಿಯಾ ಪ್ರಕರಣವು ಕೇವಲ ಶ್ರೀಮತಿ ಸೋನಿಯಾ ಗಾಂಧಿ, ಶ್ರೀ ರಾಜೀವ್ ಗಾಂಧಿ ಅವರ ವಿರುದ್ಧ ಬಿಜೆಪಿ ನಾಯಕರು ಕಾನೂನು ಇವರ ಹಾಕಿದ್ದಕ್ಕೆ ಸುಳ್ಳು ಎಂದು ಸಾಬೀತಾಗಿದೆ. ಆದ್ದರಿಂದ ಬೀದರ್ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಈ ಪ್ರತಿಭಟನೆಯನ್ನ ಅಮೃತರಾಜ್ ಚೆಮ್ಮೋಡೆ ನೇತೃತ್ವದಲ್ಲಿ ಹಿರಿಯ ಮುಖಂಡರಾದ ಶಂಕರ್ ದೊಡ್ಡಿ, ಚಂದ್ರಕಾಂತ್ ಇಪ್ಪಳಗಾಂವ್, ಸಂಜಯ್ ಜಾಗಾರ್ದಾರ್, ಅಬ್ದುಲ್ ಮನಾನ್ ಸೇಠ್, ಗೀತಾ ಪಂಡಿತ್ ಚಿದರಿ ಮತ್ತು ಮಹಿಳಾ ಮೋರ್ಚಾ ಅಧ್ಯಕ್ಷರು ಮತ್ತು ಕಾರ್ಯಕರ್ತರು, ಅನೇಕ ಯುವ ಮುಖಂಡರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಜಿಲ್ಲಾ ವರದಿಗಾರರು ಪ್ರಭು ಸೋನಿ ಜೊತೆ ಅನಿಲ್ ಕುಮಾರ್.
ಅದು ಸಂವಿಧಾನ ಬಾಹಿರವಾಗಿದ್ದು ಮತ್ತು ಕಾನೂನು ಬಾಹಿರ ಕಾರಣ ಇವತ್ತು ಮೊನ್ನೆ ದಿಲ್ಲಿ ಹೈಕೋರ್ಟ್ ಅವರ FIR ರದ್ದುಗೊಳಿಸಿ ಆದೇಶ ಹೊರಡಿಸಿದೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಈ ದೇಶದ ಕಾನೂನು ಮತ್ತು ಸಂವಿಧಾನ ಬಗ್ಗೆ ಅಪಾರ ನಂಬಿಕೆ ಇಟ್ಟುಕೊಂಡಂಥ ಕಾಂಗ್ರೆಸ್ ಸರ್ಕಾರ ಎಲ್ಲಿಯಾದರೂ ಏನಾದರೂ ನ್ಯಾಯ ಸಿಗಬೇಕಾದ್ರೆ ಅದು ನ್ಯಾಯಾಲಯದ ಮಾತ್ರ. ಅದೇ ಮುಖಾಂತರ ಇಲ್ಲಿವರೆಗೆ ಈ ರಾಹುಲ್ ಗಾಂಧಿ ಅವರ ವಿರುದ್ಧ ಮತ್ತು ಸೋನಿಯಾ ಅವರ ವಿರುದ್ಧ ಇದು ಮೂರನೇ ಕೇಸ್ ಆಗಿತ್ತು. ಇದೇ ಈ ನ್ಯಾಷನಲ್ ಹೆರಾಲ್ಡ್ ಪಕ್ಕದಾಗ ಮೂರನೇ ಕೇಸು, ಮೂರು ಕೇಸ್ ಕೂಡ ಇವತ್ತು ನ್ಯಾಯಾಲಯ ವಜಾಗೊಳಿಸಿತ್ತು. ಆ ವಿರುದ್ಧವಾಗಿ ಇವತ್ತು ಇಡೀ ದೇಶದಂತ ಜಿಲ್ಲಾ ಮಟ್ಟದ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಒಂದು ವೇಳೆ ಇದೇ ರೀತಿ ಹೆಚ್ಚಿಗೆ ಮಾಡಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗಾಗಿ ನಾವು ಪ್ರತಿಭಟನೆ ಮಾಡಬೇಕಾಗತ್ತ ಈ ಕೇಂದ್ರ ಸರ್ಕಾರ ನಾವು ಇದನ್ನು ಎಚ್ಚರ ಕೊಡ್ತೇವೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕಾಂಗ್ರೆಸ್, ಜೈ ಸಂವಿಧಾನ.
ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, DK Shivakumar ಅವರಿಗೆ, DK Shivakumar ಅವರಿಗೆ, ಸಿದ್ದರಾಮಯ್ಯರವರಿಗೆ, ಸಿದ್ದರಾಮಯ್ಯರವರಿಗೆ, ಪ್ರಿಯಾಂಕಾ ಗಾಂಧಿ ಅವರಿಗೆ, ಪ್ರಿಯಾಂಕಾ ಗಾಂಧಿ ಅವರಿಗೆ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಸೋನಿಯಾ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕಾ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಸಿದ್ದರಾಮಯ್ಯರವರಿಗೆ, ಸಿದ್ದರಾಮಯ್ಯರವರಿಗೆ, DK Shivakumar ಅವರಿಗೆ, DK Shivakumar ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ,
ಈಶ್ವರ್ ಖಂಡ್ರೆ ಅವರಿಗೆ,
ರಹೀಂ ಖಾನ್ ಅವರಿಗೆ, मल्लिकार्जुन खड़गे साहब, DK Shivakumar, Siddaramaiah साहब, सोनिया गांधी को अधिकार अच्छा मिले, उनको हिम्मत मिला, हिम्मत से काम करेंगे बोलकर मैं नमस्ते करता हूँ।
सर, ऐसे महत्वपूर्ण प्रोटेस्ट में DCC president नहीं है।
पता नहीं कौन से प्रोग्राम में गए। ये रहस्य वालों के
नहीं, उनकी भी जिम्मेदारी बनती है ना सर? नहीं, उनकी भी जिम्मेदारी बनती है ना?
वही तो क्या प्रोग्राम क्या है कि हमको संदेश मिला।
स्टेट के।